78ನೇ ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣ ನೆರವೇರಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ. ಕೊಪ್ಪಳ: ಭಾರತ ದೇಶದಲ್ಲಿ ಆಗಸ್ಟ್ 15, 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕರೆ, ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸೆಪ್ಟೆಂಬರ್ 17, 1948 ರಂದು ಹೈದರಾಬಾದ್ ಕರ್ನಾಟಕದಲ್ಲಿ ಕೊಪ್ಪಳ, ಬಳ್ಳಾರಿ, ವಿಜಯನಗರ, ರಾಯಚೂರು, ಯಾದಗಿರಿ, ಬೀದರ್, ಕಲಬುರಗಿ ಏಳು ಜಿಲ್ಲೆಗಳಲ್ಲಿ 78ನೇ ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣದ ಸಂಭ್ರಮಾಚರಣೆ ಪ್ರಯುಕ್ತ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಅರಿವೆ ಕೇಂದ್ರ ಸಾರ್ವಜನಿಕ ಗ್ರಂಥಾಲಯ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಏಳು ಜಿಲ್ಲೆಗೆ ಒಳಪಡುವ 78ನೇ ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣವನ್ನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರರವರು ಈ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದರು. ಕಲ್ಯಾಣ ಕರ್ನಾಟಕ ವಿಮೋಚನೆ ಧ್ವಜಾರೋಹಣದ ಅಧ್ಯಕ್ಷತೆಯನ್ನು ಗ್ರಂಥಪಾಲಕರಾದ ಭೀಮಪ್ಪ ಪೂಜಾರ ವಹಿಸಿಕೊಂಡಿದ್ದರು. ಈ ವೇಳೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶಂಕರಪ್ಪ ಹೊನ್ನಳ್ಳಿ ಇವರು ಧ್ವಜಾರೋಹಣ ಕುರಿತು ಮಾತನಾಡಿದರು. ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಷ್ಟ್ರಗೀತೆ ಹಾಡಿ ಗಣ್ಯ ವ್ಯಕ್ತಿಗಳನ್ನು ಸ್ವಾಗತಿಸಿಕೊಂಡರು. ಈ ಸಂದರ್ಭದಲ್ಲಿ ನಿವೃತ್ತಿ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಳಿಗಿ, ನಿವೃತ್ತಿ ಶಿಕ್ಷಕರಾದ ಶಂಕರಪ್ಪ ಸಾದರ, ಗ್ರಾ.ಪಂ. ಸದಸ್ಯರಾದ ಪರಮೇಶ ಹನಸಿ, ಬಸವರಾಜ ಕೋಳೂರ, ಶಾಂಬಪ್ಪ ಪತ್ತಾರ್ ಸೇರಿದಂತೆ ಊರಿನ ಗಣ್ಯ ವ್ಯಕ್ತಿಗಳು, ಯುವಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ARK 1X news, Koppal.
7ರಲ್ಲಿ ಫಸ್ಟ್ ಮೊದಲನೇ ಬಾರಿಗೆ ನಮ್ಗೆ ಆಗಸ್ಟ್ 15ರ ಸ್ವತಂತ್ರ ದಿನಾಚರಣೆ ಒಂದನೇದಾಗಿ ಆಚರಣೆ ಆಯಿತು. ತದನಂತರ ಒಂದು ವರ್ಷ ಆದ ನಂತರ 1948ರಲ್ಲಿ ಒಂದು ಏನು ಸ್ವತಃ ಒಂದು ಕಲ್ಯಾಣದ ಹೈದರಾಬಾದ್ ವಿಮೋಚನೆ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಗೆ ವಿಭಜನೆ ಮಾಡಿತು ಸರ್ಕಾರ. ವಲ್ಲಭಾಯಿ ಪಟೇಲರ ಒಂದು ಹೋರಾಟದ ಪ್ರತಿಫಲವಾಗಿ ಇದು ಮಾಡಿದ್ರು. ಈಗ ಏನು ಬ್ರಿಟಿಷರ ಕಾಲದ ಆಳ್ಕೆ ಇತ್ತು, ಆ ಆಳ್ಕೆಯನ್ನ ಏನು ಒಂದು ಹೋರಾಟದ ಫಲವಾಗಿ ನಮ್ಗ ವಲ್ಲಭಾಯಿ ಪಟೇಲರು, ಅನೇಕ ನಾಯಕರು ಒಂದು ಇದ್ರ ಹೋರಾಟದ ಪ್ರತಿಫಲವಾಗಿ ನಮ್ಗೆ ವಿಮೋಚನೆ ಒಂದು ಏಳು ಜಿಲ್ಲೆಗೆ ವಿಮೋಚನೆ ಸಿಕ್ತು. ವಿದ್ಯಾಭ್ಯಾಸಕ್ಕೆ ಅನ್ನೋದ ಹೆಚ್ಚಿನ ಒತ್ತು ಕೊಟ್ಟರು. ಎಲ್ಲ ನಮ್ಮ ಏನು ಏಳು ಜಿಲ್ಲೆ ಏನದಾವಲ್ಲ, ಆ ಕಲ್ಯಾಣ ಕರ್ನಾಟಕಕ್ಕೆ ನಮ್ಗೆ ಒಳ್ಳೆ ಇದು ಇತ್ತು. ಯಡಿಯೂರಪ್ಪನ ಸರ್ಕಾರದಾಗ ಕಲ್ಯಾಣ ಕರ್ನಾಟಕ ಅಂತ ಒಂದು ಹೈದರಾಬಾದ್ ಕರ್ನಾಟಕ ಅಂತ ಇತ್ತು. ಅದನ್ನ ಇವತ್ತು ಯಡಿಯೂರಪ್ಪನ ಸರ್ಕಾರದಲ್ಲಿ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಒಂದು ಘೋಷಣೆ ಮಾಡಿಂದ ಇವಾಗ ಏನಾಗೈತಿ, ನಮ್ಮ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಮ ಏಳು ಜಿಲ್ಲೆನು ಅದು ಘೋಷಣೆ ಮಾಡಿಂದ ನಮ್ಮ ಭಾಗದ ಏಳು ಜಿಲ್ಲೆದಾಗು ಎಲ್ಲ ಕಡೆನೂ ಕಲ್ಯಾಣ ಕರ್ನಾಟಕ ಅಂತ ಒಂದು ಧ್ವಜಾರೋಹಣನ ಆಚರಣೆ ಮಾಡೋಂಥ ವ್ಯವಸ್ಥೆ ನಮ್ಮ ಇವತ್ತು ಅವತ್ತಿನ ಮುಖ್ಯಮಂತ್ರಿ ಅವರು ಕಲ್ಪಿಸಿ ಕೊಟ್ಟಿದ್ದಕ್ಕೆ ಏಳು ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಇವತ್ತು ಕಲ್ಯಾಣ ಕರ್ನಾಟಕ ವಿಮೋಚನೆ ಅಂತೇಳಿ ಈಗ ಇವತ್ತೇನು 1948ರಿಂದ ಇವತ್ತಿಗೆ ಎಷ್ಟು 77 ಮುಗಿದು 78ನೇ, 1978ನೇ ವಿಮೋಚನೆ ಧ್ವಜಾರೋಹಣವನ್ನು ನಮ್ಮ ಏನು ನಮ್ಮ ಹಿರಿಯರು, ಯುವಕರು, ಆಮೇಲೆ ಇಲ್ಲಿ ವಿದ್ಯಾರ್ಥಿಗಳು, ನಮ್ಮ ಶಾಲೆ ಶಿಕ್ಷಕರು ಹಾಗೂ ನಮ್ಮ ಗ್ರಂಥಾಲಯದ ಕಾರ್ಯಪಾಲಕರು ಎಲ್ಲರೂ ಸೇರಿ ನಾವೊಂದು ಅವಕಾಶ ನಮ್ಮ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಿಂದ ಒಂದು ಧ್ವಜಾರೋಹಣ ನೀವು ಮಾಡಲೇಬೇಕಂದಾಗ ನಾವು ಕೂಡ ಅದ್ರ ಒಂದು ಪಾಲ್ಗೊಂಡು ಆ ಧ್ವಜಾರೋಹಣವನ್ನು ನೆರವೇರಿಸಿ ಎಲ್ಲರೂ ಒಂದು ಏನು ಇವತ್ತು ದೇಶ ಸೇವೆ ಅಂತಂದು ಎಲ್ಲರೂ ಒಂದು ಪಾಲ್ಗೊಂಡದಕ್ಕೆ ನಾನು ಈ ಮೂಲಕ, ವೇದಿಕೆ ಮೂಲಕ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅವ್ರಿಗೆ ಧನ್ಯವಾದಗಳನ್ನು.
1947 ಆಗಸ್ಟ್ 15ರಂದು ಭಾರತ ದೇಶ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮಗೆ ಸ್ವಾತಂತ್ರ್ಯವನ್ನು ಪಡೆದುಕೊಂಡ ಆ ಬಳಿಕ ಅಖಂಡ ಐದು ಜಿಲ್ಲೆಗಳ ಯಾವುವು? ಬೀದರ, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಈಗ ಏಳಾಗ್ಯಾವ ಜಿಲ್ಲೆ, ವಿಜಯನಗರ ಜಿಲ್ಲೆ. ಹಾಗಾದ್ರೆ ಅಂದಿನ ದಿನಮಾನದಲ್ಲಿ ಈ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂಥ 544 ಈ ಆಡಳಿತ ಒಕ್ಕೂಟಕ್ಕೆ ವಿಲೀನ ಆಗಿದ್ದಿಲ್ಲ ಸಂಸ್ಥಾನಗಳ. ಒಂದು ಸಂಸ್ಥಾನ ಮಾತ್ರ ಉಳ್ಕೊಂಡ್ಬಿಡ್ತೀವಿ, ಅದು ಹೈದರಾಬಾದ್ ಸಂಸ್ಥಾನ. ಅಂತ ಸಂದರ್ಭದಲ್ಲಿ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂಜಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರು, ಆಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಅವರು ಬಹಳ ತಮ್ಮ ತಪೋಶಕ್ತಿಯಿಂದ ನಾವೆಲ್ಲರೂ ಇವತ್ತ ಬಹಳ ಸುಖದಿಂದ ಇದೀವಿ. ಆ ಹೋರಾಟದ ಬದುಕಿನಿಂದ ಆ ನಿಜಾಮ ವಿಲೀನ ಒಕ್ಕೂಟ ವಿಲೀನ ಆಗಲಾರ್ದಕ್ಕ ಅವರು ನೇರವಾಗಿ ದೇಹದ ಪರಿಸ್ಥಿತಿಯಲ್ಲಿ ಏರ್ಪೇರಾಗಿದ್ರು ಸಹ ಕೂಡ ಅಂದಿನ ದಿನಮಾನದಲ್ಲಿ ಏನಾರೇ ಯಾಕಲಿ ಕಲ್ಯಾಣ ಕರ್ನಾಟಕದ ವ್ಯವಸ್ಥೆಯಲ್ಲಿ ಅಖಂಡ ನಮ್ಮ ತಾಲೂಕಿನಲ್ಲಿ ಅವಾಗ ಕೇವಲ ಹಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥವು ತಾಲೂಕಿನಾಗ ಒಂದು ಏಳೆಂಟಿದ್ದು. ರೇಂಚನಾಳ, ಮಂಡ್ಲಿಗೇರಿ, ಇಟಗಿ, ಕುಕ್ನೂರು ಹಿರಿಯ ಪ್ರಾಥಮಿಕ ಶಾಲೆ. ಅಖಂಡ ಇವೇನು 144 ಹಳ್ಳಿಗಳ LPS ಇದ್ದು ಕಿರಿಯ ಪ್ರಾಥಮಿಕ ಶಾಲೆ. ಅಂದ್ರೆ ಶಿಕ್ಷಣದಿಂದ ವಂಚಿತ ಆಗ್ಬಿಡ್ತಿತ್ತು ನಮ್ಮ ಸಮಾಜ. ಅದನ್ನೆಲ್ಲ ಅರಿತುಕೊಂಡಿರ್ತಕ್ಕಂಥ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಸಮಾನತೆಯಾಗಿ ಸಿಗಲಾರದೆ ಇರತಕ್ಕಂಥ ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡಿರ್ತಕ್ಕಂಥ ನಾಯಕರ ಹೋರಾಟದ ಬದುಕನ್ನ ಅವರು ಏನಾದರೂ ಇವರು ಸರಿಯಾದ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಲ್ಲ ಅಂದ್ರೆ ಇವ್ರ ಬದುಕು ತೊಂದರೆಗೆ ಈಡಾಗತ್ತ ಅಂತಕ್ಕಂಥ ತಿಳ್ಕೊಂಡ ಅವರು ನೇರವಾಗಿ ಕರ್ನಾಟಕಕ್ಕೆ ಬಂದ ಕರ್ನಾಟಕದ ನಿಜಾಮನಿಗೆ ಒಂದು